ಈ ಕ್ಷೇತ್ರದಲ್ಲಿ ಗೆದ್ದಂತ ಎಮ್ ಎಲ್ ಒಂದು ಮಾತು ಹೇಳ್ಬೋದಿತ್ತು, ಒಳ್ಳೆ ಕೆಲಸ ಮಾಡಿದ್ದಾರೆ ಇರ್ಲಿ ಬಿಡಿ, ಅವ್ರಿಗೆ ಅಧಿಕಾರ ಇದೆಯಲ್ವಾ? ಅದು ಯಾರು ಕೊಟ್ಟಿದ್ದ ಅಧಿಕಾರ? ಬಾಬಾ ಸಾಹೇಬರು ಕೊಟ್ಟಿದ್ದಾನೆ. ಪ್ರತಿಯೊಬ್ಬ ಗೆದ್ದಂತ ರಾಜಕೀಯದಲ್ಲಿ ಗೆದ್ದಂತ ಪ್ರತಿಯೊಬ್ಬರಿಗೂ ನಾನು ಇದೇ ಮಾತಾಡ್ತೀನಿ, ಗೆದ್ದು ಏನ್ ಮಾಡಿದ್ದಾರೆ, ಏನ್ ದಬಾಕಿದ್ದಾರೆ ಅಂತ ಬೇಕಲ್ಲ ನಮ್ಮ ಜನಾಂಗದವ್ರನ್ನ.
ಒತ್ತಡ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಇನ್ಯಾರು ಒತ್ತಡ ಇರ್ಬೋದು. ಹಾಗಾಗಿ ಅದು ಮಣಿದು ನಾವು ಇದು ಪ್ರತಿಮೆ ನಿರ್ಮಾಣ ಮಾಡಿಲ್ಲ, ಇದೊಂದು ನಾಮಕೋಸ್ಕರ ನಿರ್ಮಾಣ ಮಾಡಿ ಹೇಳ್ತಿರೋದು.
ಈ ಹುಡುಗರು ಇಷ್ಟು ಜನ ಹುಡುಗರು ಒಂದು ಸೇರ್ಕೊಂಡಿದ್ದಾರೆ ಅಂತಂದ್ರೆ ಅದಕ್ಕೆ ಬೆಲೆ ಇಲ್ದಂಗೆ ಆ ನಡ್ಕಂತಾರೆ ಅಂತಂದ್ರೆ ಏನ್ ಸರ್ ಇದು? ಮೀಸಲು ಕ್ಷೇತ್ರದಲ್ಲೇ ಬಾಬಾ ಸಾಹೇಬ್ರಿಗೆ ಒಂದು ರಕ್ಷಣೆ ಇಲ್ಲ ಅಂತ ಅಂದಾಗ ನೀನ್ ಯಾವ ಕ್ಷೇತ್ರದಲ್ಲಿ ಕೊಡ್ಲಿಕ್ಕೆ ಸಾಧ್ಯ?
ಒಂದು ಬಾಬಾ ಸಾಹೇಬರ ಸ್ಟ್ಯಾಚು ಅಂದರೆ ಇಡೀ ನಮ್ಮ ಭಾರತ ದೇಶದ ಪ್ರತಿಯೊಬ್ಬರಿಗೂ ಸಮಾನವಾಗಿ ಹಕ್ಕನ್ನು ಕೊಟ್ಟಿರುವಂಥದ್ದು ನಮ್ಮ ಬಾಬಾ ಸಾಹೇಬರ ಸಂವಿಧಾನದಲ್ಲಿ. ಅವರ ಸಂವಿಧಾನ ಕೊಟ್ಟಂಥ ಬಾಬಾ ಸಾಹೇಬರಿಗೆ ಪ್ರತಿಯೊಬ್ಬರು ಗೌರವ ಸಲ್ಲಿಸಲೇಬೇಕು, ಯಾವುದೇ ಕಾರಣಕ್ಕೂ. ಅವರು ಇವರು ಅಂತಲೇ ಯಾವ ಒಂದೇ ಒಂದು ಜಾತಿಗೆ ಮೀಸಲಾಗಿ ಕೊಟ್ಟಿಲ್ಲ ಅವರು, ಪ್ರತಿಯೊಂದು ಜಾತಿಗೂ ಕೊಟ್ಟಿದ್ದಾರೆ. ಅದರಲ್ಲೂ ಅಸ್ಪೃಶ್ಯ ಜನಾಂಗದವರಿಗೆ ಹೆಚ್ಚು ನಮಗೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಈ ಮೀಸಲಾತಿ ಏನು ಅನ್ನೋದೇ ಈ ಕ್ಷೇತ್ರದಲ್ಲಿ ಗೆದ್ದಂಥ ಈ ಯಾವುದು ಈ ರಾಜಕಾರಣಿಗಳಿರ್ತಾರಲ್ಲ ಅವ್ರಿಗೆ ಗೊತ್ತೇ ಅಲ್ಲ ಏನು ಅಂತೇಳಿ. ಮೀಸಲು ಕ್ಷೇತ್ರದಲ್ಲಿ ಗೆದ್ದಂಥವ್ರಿಗೆ ಬಾಬಾ ಸಾಹೇಬ್ರು ಏನು ಯಾಕೆ ಕೊಟ್ಟರು ಅನ್ನೋದ್ರ ಬಗ್ಗೆನೂ ಗೊತ್ತಿಲ್ಲ ಅವರಿಗೆ. ಇಲ್ಲಿರುವಂಥ ಜನಗಳನ್ನೆಲ್ಲ ಕುರಿ ಮಾಡ್ತಾ ಇದ್ದಾರೆ ಅವರು. ಅವರು ಚದುರಂಗದ ಆಟಕ್ಕೆ ಜನಗಳನ್ನ ಕುರಿ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾನು ಹೇಳ್ತಾ ಇರೋದು ಬಂಧುಗಳು, ದಲಿತ ಬಂಧುಗಳಿಗೆ ಹೇಳ್ತಾ ಇರೋದು, ಈ ರಾಜಕೀಯ ಚದುರಂಗದ ಆಟಕ್ಕೆ ಬಲಿ ಆಗಬೇಡಿ. ಬಾಬಾ ಸಾಹೇಬ್ರು ಏನು ತೋರಿಸ್ಕೊಟ್ಟಿದ್ದಾರೆ ನಮಗೆ ಮಾರ್ಗದರ್ಶನ, ಅವರ ಸಿದ್ಧಾಂತದಲ್ಲಿ ನಡಿಬೇಕು. ಇವತ್ತು ನೋಡಿ ಅಲ್ಲಿ ಕೂರಿಸಿದ್ದಾರೆ ನಿನ್ನೆ, ಇವತ್ತು ಇಲ್ಲಿ ಕಟ್ ಮಾಡಿ ತೆಗೆದಿದ್ದಾರೆ. ಅಂದರೆ ಅವ್ರಿಗೆ ಅವಮಾನ ಮಾಡ್ದಂಗೆ ನಾವು ನಾವು ಭಾರತ ದೇಶದಲ್ಲಿ ದಲಿತರು ಇದ್ರೂ ಈ ಥರ ಮಾಡಿದಿರ ಅಂದರೆ ನಾವು ಏನು ನಾವು ಪಡ್ಕೊಂಡಿದ್ದೀವಿ, ಅವರಿಂದ ಏನು ನಾವು ಸಿದ್ಧಾಂತ ಪಡ್ಕೊಂಡಿದ್ದೀವಿ ಅನ್ನೋದು ಬೇಕಲ್ಲ. ಇದುವರೆಗೆ ನಾವು ಏನು ಕಲ್ತಿದ್ದೀವಿ ಅನ್ನೋದು ಬೇಕಲ್ಲ. ನಮ್ಮ ಸಂವಿಧಾನ ಜಾರಿಯಾಗಿ ಎಪ್ಪತ್ತಾರು ವರ್ಷ ಎಪ್ಪತ್ತೆಂಟು ವರ್ಷ ಆಯಿತು. ಇದುವರೆಗೆ ನಮ್ಮ ಜನಾಂಗದವರು ಯಾವ ಸ್ಥಿತಿಲಿದ್ದೀವಿ, ಯಾವ ಗತಿಯಲ್ಲಿದ್ದೀವಿ, ಇದುವರೆಗೂ ನಮ್ಮ ಗೆದ್ದಂಥ ಮೀಸಲು ಕ್ಷೇತ್ರದಲ್ಲಿ ಗೆದ್ದಂಥ ರಾಜಕಾರಣಿಗಳು ಇದುವರೆಗೂ ನಾವು ಅಸ್ಪೃಶ್ಯರ ಜನಾಂಗದಲ್ಲಿ ಗೆದ್ದಂಥ ರಾಜಕಾರಣಿಗೆ ಯಾರು ಗಮನ ತಗೊಂಡಿಲ್ಲ ನಮ್ಮ ದಲಿತರು. ಆದರೆ ನಮ್ಮ ಬಾಬಾ ಸಾಹೇಬರು ಇಷ್ಟು ಜನಕ್ಕೆ ಅನುಕೂಲ ಮಾಡಿದಂಥ ಅವ್ರ ಸ್ಟ್ಯಾಚನ್ನು ಕೂರಿಸಿ ತೆಗಿತಾರಂದರೆ ಅದು ಅವಮಾನ ಅಲ್ವಾ? ಅವ್ರ ಕಾಲು ಧೂಳಿಗೆ ಸಮಯ ಇಲ್ಲ ನಾವು ಇವತ್ತಿನ ದಿನದಲ್ಲಿ. ಅವ್ರ ಸ್ಟ್ಯಾಚುವನ್ನು ಕೂರಿಸಿ ಅವ್ರನ್ನ ತೆಗಿಸ್ತಾರೆ ಅಂದರೆ ಈ ಕ್ಷೇತ್ರದಲ್ಲಿ ಗೆದ್ದಂಥ ಎಮ್ ಎಲ್ ಒಂದು ಮಾತು ಹೇಳ್ಬೋದಿತ್ತು, ಒಳ್ಳೆ ಕೆಲಸ ಮಾಡಿದ್ದಾರೆ ಇರಲಿ ಬಿಡಿ, ಒಳ್ಳೆ ಕೆಲಸ ಮಾಡಿದ್ದಾರೆ, ಹೌದು ನಮ್ಮ ಭಾರತ ದೇಶಕ್ಕೆ ಸಂವಿಧಾನ ಬರೆದು ಕೊಟ್ಟಂಥ ಮಹಾಪಿತ ಅವ್ರದ್ದು ಇರಲಿ ಸ್ಟ್ಯಾಚು, ಒಳ್ಳೆ ಕೆಲಸ ಅಂತ ಹೇಳ್ಬೋದಿತ್ತು, ಅದು ಉಳಿಸ್ಬೋದಿತ್ತು. ಯಾಕೆ ಅದನ್ನ ನಾವು ರಿಮೂವ್ ಮಾಡಿಸಿದ್ರು ಬೇಕಲ್ಲ? ಅವ್ರಿಗೆ ಅಧಿಕಾರ ಇದೆಯಲ್ವಾ? ಅವ್ದು ಯಾರು ಕೊಟ್ಟಿದ್ದ ಅಧಿಕಾರ? ಬಾಬಾ ಸಾಹೇಬರು ಕೊಟ್ಟಿತ್ತಾನೆ, ಹೇಳ್ಬೋದಿತ್ತಲ್ಲ. ಮತ್ತೆ ಅವರು ಒತ್ತಡಗಳು ಬರ್ತಿದಾವಲ್ಲ, ಒತ್ತಡಗಳು ಬರಲಿ, ಅವ್ರು ಕೊಟ್ಟಿದ್ದು ಯಾರು? ಅವರು ಇಡೀ ದೇಶಕ್ಕೆ, ಇಡೀ ಹೊರಗಡೆ ದೇಶ ಎಲ್ಲ ಹೊಗಳ್ತಾರೆ ಅವ್ರನ್ನ. ಆದರೆ ನಮ್ಮ ಭಾರತ ದೇಶದಲ್ಲಿ ಏನು ಮಾಡ್ತಾ ಇದ್ದಾರೆ? ನಮ್ಮ ಜನಾಂಗದಲ್ಲೇ ಸೇರಿ ಗುಲಾಮಗಿರಿ ಮಾಡೋಕ್ಕೋಸ್ಕರ ಅವ್ರನ್ನ ತುಳಿತಾ ಇರೋದು ಇಲ್ಲಿ. ಪ್ರತಿಯೊಬ್ಬ ಗೆದ್ದಂಥ ರಾಜಕೀಯದಲ್ಲಿ ಗೆದ್ದಂಥ ಪ್ರತಿಯೊಬ್ಬರಿಗೆ ನಾನು ಇದೇ ಮಾತಾಡ್ತೀನಿ. ಯಾಕಂದ್ರೆ ಹಕ್ಕು ನನಗಿದೆ, ಬಾಬಾ ಸಾಹೇಬ್ರು ಕೊಟ್ಟಿದ್ದಾರೆ ನನಗೆ ಆ ಸ್ವಾತಂತ್ರ್ಯವನ್ನು. ಗೆದ್ದು ಏನು ಮಾಡಿದ್ದಾರೆ, ಏನು ದಬಾಕಿದ್ದಾರೆ ಅಂತ ಬೇಕಲ್ಲ ನಮ್ಮ ಜನಾಂಗದವ್ರನ್ನ. ಅರವತ್ತೆಂಟು ವರ್ಷ ಆಯಿತು, ಏನು ದಬಾಕಿದ್ರು?
ಸರ್? ನಮಗೆ ಆ ಪ್ರತಿಮೆ ಏನು ತೆರವಾಗಿ ತೆರವಾಗಿದೆ, ಆ ಪ್ರತಿಮೆ ಅಲ್ಲೇ ನಿಲ್ಬೇಕು, ಅದೇ ನಮ್ಮ ಡಿಮ್ಯಾಂಡು.
ನೀರು ಕೊಡೋಣ.
ಯಾಕಂದರೆ ಐವತ್ತು ಅರವತ್ತು ವರ್ಷ ಆಳ್ಕೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಏನು ಪ್ರತಿಮೆ ಪ್ರತಿಮೆ ಅಲ್ಲ, ಒಂದು ಅಂಬೇಡ್ಕರ್ ಸ್ಟ್ಯಾಚು ಕೂಡ ನಿಲ್ಸೋಕ್ಕಾಗಿಲ್ಲ, ಒಂದು ಆ ಅಕ್ಷರ ಬರ್ದಿಲ್ಲ. ಇವತ್ತು ಮೀಸಲು ಕ್ಷೇತ್ರ ಇವತ್ತೊಂದು ಅಂಬೇಡ್ಕರ್ ಸ್ಟ್ಯಾಚು ನಿಲ್ಸಿ ತೆಗೆದಾರೆ ಅಂತ ಹೇಳಿದ್ರೆ ಇದು ನಮಗೆ ಒಂಥರ ಏನೋ ಒಂಥರ, ನಾವು ಯಾಕೆ ಮೂಡಿಗೆಲ್ಲಿ ಹುಟ್ಟು ನಮಗೆ ಬೇಜಾರಾಗುತ್ತೆ. ಇವರಿಗೆ ಒತ್ತಡ ಒತ್ತಡ ಬಂದಿರೋದ್ರಿಂದ ಇದು ನಮ್ಮ ಮೇಲೆ ಈಗ ಸುಮ್ಮನೆ ಅಪಪ್ರಚಾರ ಮಾಡ್ತಾರೆ ಅಷ್ಟೇ. ಇದು ಒತ್ತಡ ಅವ್ರ ಮೇಲೆ ಒತ್ತಡ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಇನ್ಯಾರು ಅಥವಾ ಒತ್ತಡ ಇರ್ಬೋದು. ಹಾಗಾಗಿ ಅವ್ರು ಮಣದು ನಾವು ಇದು ಸ ಏನು ಪ್ರತಿಮೆ ನಿರ್ಮಾಣ ಮಾಡಿಲ್ಲ, ಇದೊಂದು ನಾಮಕೋಸ್ಕರ ನಿರ್ಮಾಣ ಮಾಡ್ತಾ ಹೇಳ್ತಿರೋದು ಅವರು.
ಯಾಕೆ ಎಮ್ ಎಲ್ ಎ ಅವರು ಒತ್ತಡ ಹಾಕ್ತಾರೆ?
ಎಲ್ಲ ಅವ್ರು ಅವ್ರ ಕಡೆ ಇರೋದು. ಅದರಲ್ಲಿ ಒತ್ತಡ ಬಂದೇ ಬರುತ್ತೆ, ರಾಜಕೀಯ ಪಕ್ಷ ಬಂದಾಗ ಒತ್ತಡ ಬಂದೇ ಬರುತ್ತೆ.
ಎಮ್ ಎಲ್ ಎ ಅವರು ಒತ್ತಡ ಹಾಕಿದ್ದಕ್ಕೆ ತೆರವುಗೊಳಿಸಿದ್ದಾರೆ.
ಮೋಸ್ಟ್ಲಿ ಇರ್ಬೋದು ಇರ್ಬೋದು ಇಲ್ಲ ಈ ಮೂರು ಸರಿ ಇರ್ಬೇಕಾದ್ರೆ ಇರ್ಬ ಹಂಗೆ ಇರ್ಬೋದಿಲ್ಲ. ಮತ್ತೆ ಯಾಕೆ ತೆಗೆದ್ರು ಮತ್ತೆ? ಇಲ್ಲ ಒಂದು ಫೋಟೋ ಇಟ್ಟು ಪುಷ್ಪಾಲಂಕಾರ ಮಾಡ್ಬೋದು ಸರ್, ನಮಗೆ ಬೇಜಾರಾಗೋಗುತ್ತೆ.
ಇವರು ಕಮಿಟಿಯವರು ನಿನ್ನೆ ಒಂದು ಆಡಂಬರದ ಏನೋ ಒಂದು ಜನರನ್ನ ಮುಟ್ಟಾಳ್ರನ್ನ ಮಾಡಿ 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 ಆ ಒಂದು ಸ್ಟ್ಯಾಚ್ಯೂನ ಕೂರಿಸಿ ಇವತ್ತು ಅವ್ರ ಮುಖಾಂತರನೇ ತೆರವುಗೊಳಿಸ್ತಾರಂತಂತಂದ್ರೆ ಇವತ್ತು ನಿಜವಾಗ್ಲೂ ನಾಚಿಕೆ ನಾಚಿಕೆ ಆಗಬೇಕು. ಇವರು ಬಾಬಾ ಸಾಹೇಬ್ರು ಅಂತ ಹೇಳ್ತಾರೆ, ಬಸವಣ್ಣ ಅಂತ ಹೇಳ್ತಾರೆ, ಬುದ್ಧ ಅಂತ ಹೇಳ್ತಾರೆ, ನಾವು ಜನರು ಎಲ್ಲರೂ ಒಂದ್ ಒಂದಾಗಬೇಕು ಅಂತ ಹೇಳಿ ಭಾಷಣ ಮಾಡ್ತಾರೆ. ಆದರೆ ಬಾಬಾ ಸಾಹೇಬ್ರನ್ನ ಇವತ್ತು ಮೀಸಲು ಕ್ಷೇತ್ರದಲ್ಲಿ ನಾವು ಉಳಿಸ್ಕೊಳಕ್ಕಾಗ್ತಾ ಇಲ್ಲ. ಆಮೇಲೆ ಆ ಭಾಷಣ ಮಾಡೋ ಅಂಥವ್ರೆ ಇವತ್ತು ಬಾಬಾ ಸಾಹೇಬ್ರು ಅಂಬೇಡ್ಕರ್ ಅವ್ರದ್ದು ಯಾವುದೋ ಒಂದು ಒತ್ತಡಕ್ಕೆ ತೆಗಿಸ್ತಾರಂತಂದ್ರೆ ನಮ್ಮ ಮನಸ್ಸಿಗೆ ಎಷ್ಟದು ತಿನ್ನ ಅನ್ನ ಬಿಟ್ಟು ಫೋನ್ ಬಂದ ತಕ್ಷಣ ತಿನ್ನ ಅನ್ನ ಬಿಟ್ಟು ಬಂದಿದ್ದೀವಿ. ಇಡೀ ಹುಡುಗರು ಇಷ್ಟು ಜನ ಹುಡುಗರು ಒಂದು ಸೇರ್ಕೊಂಡಿದ್ದಾರೆ ಅಂತಂದ್ರೆ ಅದಕ್ಕೆ ಬೆಲೆ ಇಲ್ದಂಗೆ ನಡ್ಕೊಂತಾರೆ ಅಂತಂತಂದ್ರೆ ಏನು ಸರ್ ಇದು? ಆ ಬಾಬಾ ಸಾಹೇಬ್ರಿಗೆ ಮೀಸಲು ಕ್ಷೇತ್ರದಲ್ಲೇ ಬಾಬಾ ಸಾಹೇಬ್ರಿಗೆ ಒಂದು ರಕ್ಷಣೆ ಇಲ್ಲ ಅಂತ ಅಂದಾಗ ನೀನು ಯಾವ ಕ್ಷೇತ್ರದಲ್ಲಿ ಕೊಡಲಿಕ್ಕೆ ಸಾಧ್ಯ? ಯಾವ ಕ್ಷೇತ್ರದಲ್ಲಿ ಕೊಡಲಿಕ್ಕೆ ಸಾಧ್ಯ ನೀವು ಹೇಳಿ? ಅವಮಾನ ಸರ್ ನಮಗೆ ಇವತ್ತು ಬಾಬಾ ಸಾಹೇಬ್ರನ್ನ ಇವತ್ತು ಈ ದೇಶದಲ್ಲಿ ಸಂವಿಧಾನ ಉಳಿದ್ರೆ ಏನು ಈ ದೇಶದ ಮೂಲ ನಿವಾಸಿಗಳೇನಿದ್ದಾರೆ, ಏನು ತುಳಿತಕ್ಕೆ ಒಳಗಾಗಿರೋಂಥ ಜನರು ಯಾರಿದ್ದಾರೆ, ಅವರು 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 ಇವತ್ತು ಬ ಬದುಕ್ತಂಗೆ ಸರ್. ಹಾಗಾಗಿ ಬಾಬಾ ಸಾಹೇಬರು ಇವು ಎಲ್ಲರೂ ಧ್ವನಿಯಾಗಿದೆ. ನಾವು ಒಂದೊಂದು ಅನ್ನು ತಿನ್ನ ಅನ್ನದಲ್ಲೂ ಕೂಡ ಒಂದೊಂದು ಅಗಳಲ್ಲೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಸರು ನೆನ್ಸ್ಕೊಂಡು ತಿನ್ಬೇಕಾಗಿರೋಂಥ ಪರಿಸ್ಥಿತಿ ಬಂದಿದೆ. ನಾವು ಇವತ್ತು ಒಂದೊತ್ತು ಉಪವಾಸ ಇದ್ರೂ ಪರವಾಗಿಲ್ಲ, ಬಾಬಾ ಸಾಹೇಬರು ಸಂವಿಧಾನ ನಮಗೆ ಅಷ್ಟು ಇಂಪಾರ್ಟೆಂಟ್ ಆಗಿದೆ. ಅಂಥ ಒಂದು ಸಂದರ್ಭದಲ್ಲಿ ಇಂಥ ಹಲ್ಕ ಕೆಲಸ ಮಾಡ್ತಾರಲ್ಲ ಅಂತ ಅಂತಂದ್ರೆ ನಮ್ಮವರೇ ನಮ್ಗೆ ಮಾಡ್ತಾರಂತಂದ್ರೆ ಯಾರಿಗೆ ಸರ್ ನಾವು ಯಾರನ್ನ ಕೇಳ್ಬೇಕು ಹೇಳಿ ಈ ಪರಿಸ್ಥಿತಿಯಲ್ಲಿ?
ಇವತ್ತು ಆ ಸ್ಟ್ಯಾಚುನ ಕೂರಿಸಿ ನಮ್ಮ ಕುತ್ತಿಗೆಗೆ ಚಾಕು ಅಂತ ಹಾಕುವಂಥ ಕೆಲಸ ನಮ್ಮ ಸಮುದಾಯದವ್ರು ಮಾಡಿದ್ದಾರೆ. ಇವತ್ತು ಇವತ್ತಿಲ್ಲ ನಾಳೆ ಬಾಬಾ ಸಾಹೇಬ್ರ ಋಣದಲ್ಲಿ ಅವರು ಬದುಕಿದ್ದಾರೆ. ಆದರೂ ಕೂಡ ಆ ಋಣವನ್ನು ತೀರಿಸ್ಲಿಕ್ಕಾದ್ರೂ ಇವತ್ತು ಎಲ್ಲ ಜೊತೆ ನಿಂತು ಮೂಡಿಗೆರೆ ಸ್ಟ್ಯಾಚು ವಿಚಾರದಲ್ಲಿ ಹೋರಾಟಕ್ಕೆ ನಿಲ್ಬೋದಿತ್ತು. ಇವತ್ತು ಮುಂದಕ್ಕೆ ತಂದಿಟ್ಟು ಆಸೆ ತೋರಿಸಿ ನಮ್ಮಂಥ ಬಡವರಿಗೆ ಸಂವಿಧಾನ ಒಂದು ಶಕ್ತಿಯ ಆಶಯವನ್ನು ತೋರಿಸಿ ಇವತ್ತು ನಮಗೆ ಅದನ್ನು ವಾಪಸ್ ಕಿತ್ಕೊಂಡಿದ್ದಾರೆ. ಇವತ್ತಲ್ಲ ನಾಳೆ ನಿಮಗೆಲ್ಲ ಸರಿಯಾಗಿ ನಿಮಗೆ ನಮ್ಮ ಕ್ಷೇತ್ರದ ಜನ ನಮ್ಮ ಎಸ್ ಸಿ ಎಸ್ ಟಿ ಜನನೇ ಬುದ್ಧಿ ಕಲಿಸ್ತಾರೆ. ಇವತ್ತಿನ ದಿನ ನಾವು ಮೂಡಿಗೆರೆ ವಿಚಾರದಲ್ಲಿ ನಾವು ನಿಜವಾಗ್ಲೂ ಸ್ಟ್ಯಾಚು ಆಗಿರೋ ವಿಚಾರದಲ್ಲಿ ಎಲ್ರಿಗೂ ಸಮಾಧಾನ ಇತ್ತು. ಇವತ್ತು ನಾಳೆ ನಾಡಿದ್ದಲ್ಲಿ ನಾವು ಮೀಟಿಂಗ್ ಕರಿತೀವಿ ಮೂಡಿಗೆರೆಯಲ್ಲಿ. ನಮ್ಮೆಲ್ಲ ಪ್ರಗತಿಪರ ಸಂಘಟನೆಗಳನ್ನ ಮೀಟಿಂಗ್ ಕರೆದು ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ಈ ಕ್ಷೇತ್ರದೊಳಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ತಕ್ಕ ಉತ್ತರ ಕೊಡಲಿಕ್ಕೆ ನಾವು ತಯಾರಾಗ್ತೀವಿ. ಯಾವುದೇ ಕಾರಣಕ್ಕೂ ಬಿಡಲ್ಲ. ಇವತ್ತಿನವರೆಗೂ ನಾವು ಕಾನೂನಿಗೆ ತಲೆ ಬಗ್ಕಂಡೇ ಬಂದಿದ್ದೀವಿ, ಕಾನೂನು ವಿರುದ್ಧ ಯಾವುದು ಮಾಡಿರಲಿಲ್ಲ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಕಾನೂನನ್ನ ಎದುರಾಕುವಂಥ ಕೆಲಸ ಎದುರಾಕುವಂಥ ಕೆಲಸಗಳಿಗೆ ನೀವು ಮೆಸೇಜ್ ಕೊಟ್ಟಿದ್ದೀರಾ. ಅದನ್ನು ನಾವು ಸಾಧಕವಾಗಿ ಚರ್ಚೆ ಮಾಡಿ ಮುಂದಿನ ಕ್ರಮ ತಗೊಳ್ಳಿಕ್ಕೆ ನಾವು ಎಲ್ಲರೂ ನಿರ್ಧಾರವನ್ನು ತಗೊಳ್ತೀವಿ.
ನಿನ್ನೆ ವೀರ ಶೌರ್ಯದ ಬಗ್ಗೆ ಮಾತಾಡಿದರು. ಐನೂರು ಜನ ಮಹಾ ಮಹಾನ್ ಸೈನಿಕರು ಅವ್ರೇನು ತ್ಯಾಗ ಬಲಿದಾನ ಮಾಡಿದರು, ಅದ್ರ ಬಗ್ಗೆ ದೊಡ್ಡದಾಗಿ ಮಾತಾಡಿ ಭಾಷಣ ಬಿಗಿದ್ರಲ್ಲ. ಇವತ್ತೇನು ಮಾಡಿದ್ರು ಇವರು? ಏನು ಮಾಡಿದರು? ನಾವು ಇವತ್ತೇನಾದರೂ ಮೀಸಲು ಕ್ಷೇತ್ರದಲ್ಲಿ ತಲೆ ಎತ್ತಿ ಬದುಕ್ತಿದ್ವಿ ಅಂತ ಹೇಳಿದ್ರೆ, ಧೈರ್ಯವಾಗಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಬಾಬಾ ಸಾಹೇಬ್ ಕಾರಣ. ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನ, ಅವ್ರು ಕೊಟ್ಟಿರ್ತಕ್ಕಂಥ ಹಕ್ಕು ಮೇಲೆ ನಾವು ಬದುಕ್ತಿದ್ವಿ ಹೊರತು ಮತ್ತು ನಮಗೆ ಯಾರು, ನಾವು ಶ್ರೀಮಂತರಲ್ಲ, ಆರ್ಥಿಕವಾಗಿ ನಮಗೆ ಯಾವುದೇ ಸೋರ್ಸ್ಗಳಿಲ್ಲ. ಆದರೂ ಇವು ಸಂವಿಧಾನ ಸಂವಿಧಾನದಿಂದ ನಾವು ಇವತ್ತು ಧೈರ್ಯವಾಗಿ ಬದುಕ್ತಿದ್ದೀವಿ. ಆದರೆ ಇವತ್ತು ಅದೇ ಸಂವಿಧಾನಕ್ಕೆ ಬಾಬಾ ಸಾಹೇಬರಿಗೆ ಈ ಏನು ನಿನ್ನೆ ಆಚರಣೆ ಮಾಡಿದಂಥ ಸಂಘಟನೆಗಾರರಿದ್ದಾರೆ, ಅವು ಅವಮಾನ ಮಾಡಿದ್ದಾರೆ. ಇದಕ್ಕೆ ತಕ್ಕ ಉತ್ತರವನ್ನು ಕೊಡಬೇಕು. ಅವರು ಕೊಡದೆ ಹೋದರೆ ನಾವು ಖಂಡಿತ ಇದನ್ನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಅದು ಏನು ಬೇಕಾದ್ರೆ ಆಗಲಿ, ನಾವೆಲ್ಲರೂ ಎಲ್ಲ ಸಮುದಾಯದ ಜನರು ಮುಂದಿನ ದಿನಗಳಲ್ಲಿ ಸೇರಿ ಅವ್ರ ವಿರುದ್ಧನೇ ಹೋರಾಟಗಳನ್ನು ಮಾಡೋಕ್ಕೆ ನಾವು ತಯಾರಾಗಿದ್ವಿ.
ಇವತ್ತು ನಮಗೆ ನಮಗೆ ಸ್ಟ್ಯಾಚು ಇಡ್ತಾರಂತ ನಮಗೆ ಗೊತ್ತಿರಲಿಲ್ಲ. ನಮಗೆ ಏನಾಯಿತು, ಬೆಳಗಿನ ಜಾವ ಈ ಥರ ಆಗಿದೆ, ಸ್ಟ್ಯಾಚು ಇಟ್ಟಿದ್ದಾರೆ ಅಂತ ನಮಗೆ ಮಾಹಿತಿ ಬಂತು. ನಾವೆಲ್ಲ ಕೂತು ಇಲ್ಲೆಲ್ಲ ಕೂತು ಚರ್ಚೆ ಮಾಡಿ ನಾವು ಏನು ಮಾಡೋದು, ಆಯಿತು ನೋಡೋಣ, ಒಳ್ಳೆ ಕೆಲಸ ಮಾಡಿದ್ದಾರೆ, ಅದಕ್ಕೆ ಸಪೋರ್ಟ್ ಮಾಡೋಣ ಅಂತ ನಾವು ಭಾರಿ ಖುಷಿಯಲ್ಲಿದ್ದು. ಆದರೆ ಅಂಥ ಕೆಲಸಕ್ಕೆ ನಾವು ಯಾರು ಹಿಂಜರಿಯೋದು ಬೇಡ, ಎಲ್ಲ ಹೋರಾಟ ಮಾಡಿ ಅದನ್ನ ಉಳಿಸ್ಕೊಳ್ಳೋಣ ಅಂತ ನಾವು ಹೋರಾಟ ಮಾಡೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ನು ಅದನ್ನೇ ಹೇಳಿರೋದು. ನಿಮಿಷದಿಂದ ನಿಮಿಷಕ್ಕೆ, ಸೆಕೆಂಡಿಂದ ಸೆಕೆಂಡಿಗೆ ಒಬ್ಬರು ಹೆಸರು ಗೌರವ ಘನತೆ ಹೆಚ್ಚಾಗ್ತಿದ್ರೆ ಅದು ಇಡೀ ಪ್ರಪಂಚದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಬ್ರದೇ, ಇನ್ನು ಯಾವ ವ್ಯಕ್ತಿದಿಲ್ಲ. ಅಂಥ ವ್ಯಕ್ತಿ ಕಾರ್ಯಕ್ರಮದಲ್ಲಿ ಇವರು ಪರ್ಮಿಷನ್ ಇಲ್ದಲೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಟ್ಟು ಏಕೈಕಿ ಇವರೇ ಅದನ್ನ ಕೀಳ್ತಾರಂದ್ರೆ ಅದು ಅಂಬೇಡ್ಕರ್ಗೆ ಮಾಡಿರೋ ಅವಮಾನ ಅನ್ನೋದು ನಮ್ದು ನಾವು ಪ್ರಶ್ನೆ ಮಾಡ್ತಿರೋದು. ಇದರಲ್ಲಿ ರಾಜಕೀಯ ಬೇರೆ ಬೇರೆ ಪಕ್ಷದವ್ರು ಇರ್ಬೋದು, ಅದು ಇದು ಯಾವುದೂ ಸಂಬಂಧ ಇಲ್ಲ. ಅಂಬೇಡ್ಕರ್ ಅಂದರೆ ಎಲ್ಲರಿಗೂ ಒಂದೇ, ಸಂವಿಧಾನ ಎಲ್ಲರಿಗೂ ಒಂದೇ. ಅದರಲ್ಲೇ ಧರ್ಮ, ಜಾತಿ, ಭೇದ ಭಾವ ಎಲ್ಲ, ಮಾನವ ಅಂದರೆ ಎಲ್ಲ ಒಂದೇ. ಎಲ್ಲರಿಗೂ ಸಂವಿಧಾನ ಹಕ್ಕು ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವ್ರು ಯಾಕೆ ಕೂರಿಸ್ಬೇಕಿತ್ತು, ಕೂರಿಸಿದ ಮೇಲೆ ಯಾಕೆ ತೆಗೆದ್ರು ಅನ್ನೋ ನಮ್ಮ ಪ್ರಶ್ನೆ.
ಇಲ್ಲ ಸಹ ಇದು ತರುವಾಗಕ್ಕೆ ಇವತ್ತು ಕಾಕಿ ಬಟ್ಟೆ ತೊಟ್ಟವ್ರು ಸಹ ಇವತ್ತು ತಾಲೂಕು ತಾಲೂಕು ಜಿಲ್ಲೆ ಜಿಲ್ಲೆಯಲ್ಲಿರುವ ಬೀದಿ ಬೀದಿಲಿ ಹೋರಾಟ ಮಾಡ್ತಿದ್ದಾರೆ ಅಂದರೆ ಅದು ಬಾಬಾ ಸಾಹೇಬ್ರು ಋಣ.
ಮತ್ತು ಇವತ್ತು ನಾವುಗಳೆಲ್ಲರೂ ಇವತ್ತು ಸಾಲಕ್ಕೆ ತಿರುಗ್ತಾ ಇದೀವಿ. ಅಂಬೇಡ್ಕರ್ ಸಾಲು ತಲೆಗೆ ಸುತ್ತೀವಿ ಮತ್ತು ಬೆನ್ನಿಗೆ ಹಾಕ್ಕೊಂಡು ಸುತ್ತಾ ಇದೀವಿ ಅಂದರೆ ಇದು ಬಾಬಾ ಸಾಹೇಬ್ರು ಕೊಟ್ಟಿರ್ತಕ್ಕಂಥ ಋಣ ಇದು. ಇದ್ರನ್ನ ಇವತ್ತು ಆ ಸ್ಟ್ಯಾಚುನ ಕಿತ್ತಾಕಿದ್ರಲ್ಲ, ಇದು ದಲಿತ, ಒಬ್ಬ ದಲಿತ ತಾಯಿ ಹೊಟ್ಟೆ ಒಳಗಡೆ ಹುಟ್ಟು ದಲಿತ ತಾಯಿಯ ಹಾಲನ್ನ ಕುಡಿದು ಇವತ್ತು ದಲಿತಿಗೆ ಮೋಸ ಮಾಡತಕ್ಕಂಥ ಅನ್ಯಾಯ. ಇದು ಯಾಕೆ ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೇಳ್ತಾ ಇದೀವಿ. ನಾಳೆಗೆ ಇದೇ ಅಲ್ಲ, ನಾಳೆ ಮುಂದೆ ಎಲ್ಲಿ ತನಕ ಹೋರಾಟ ಆಗುತ್ತೆ, ಗೆಲ್ಲವರೆಗೂ ಹೋರಾಟ ಮಾಡ್ಬೇಕಂತೇಳಿ ಹೇಳಿ ನಾವು ಇವತ್ತು ಎಲ್ಲರೊಟ್ಟಿಗೂ ನಾವು ಕೇಳ್ತಾ ಇದೀವಿ. ಯಾರು ಆಕಾಶದಲ್ಲಿ ನಕ್ಷತ್ರ ಎಷ್ಟಿದೆಯೋ ಅದ್ರ ಎರಡು ಪಟ್ಟು ಜನ ಇದೀವಿ ಅಂತೇಳಿ ಬಾಬಾ ಸಾಹೇಬ್ರ ಹಿಂದೆನೇ ಹೇಳಿದರು. ಮತ್ತೊಂದು ವಿಷಯ ಏನತ್ತಪ್ಪ ಅಂದರೆ, ನಿಮ್ಮ ಹತ್ರ ತಾಕತ್ತಿದ್ರೆ ರಥನ ಮುಂದೆ ಎಳೀರಿ, ಇಲ್ಲ ಅಂದರೆ ಮುಂದೆ ಒಂದು ಹೆಜ್ಜೆ, ಹಿಂದೆ ಒಂದು ಹೆಜ್ಜೆನೂ ಸರಿಯಾಗಿ ಬಿಡಬೇಡಿ, ಮುಂದೆ ನಿಲ್ಲಿ ಅಂತೇಳಿ ಹೇಳಿದರು. ಇವತ್ತು ನಮ್ಮ ದಲಿತ ತಾಯಿ ಹೊಟ್ಟೆ ಒಳಗಡೆ ಹುಟ್ಟಿರ್ತಕ್ಕಂಥ ಮನ್ಸ ಅದೇ ಅಂಬೇಡ್ಕರ್ ಸ್ಟ್ಯಾಚುನ ಕಿತ್ರಲ್ಲ, ಇದೇ ದಲಿತರಿಗೆ ಎಲ್ಲರಿಗೂ ಹೇಳಿ ಅಂಬೇಡ್ಕರ್ ಸ್ಟ್ಯಾಚುನ ಕೂರಿಸಿದ್ರ. ಇವ್ರು ಯಾಕೆ ಅಂಬೇಡ್ಕರ್ ಸ್ಟ್ಯಾಚುನ ಕಿತ್ತರು? ಕಿ ಕಿತ್ತು ತಪ್ಪಲ್ವ ಸರ್? ಅದಕ್ಕಾಗಿ ಏನು ಇವರು ಇದು ಮಾಡ್ತಿದ್ದಾರೆ, ಈ ಸ್ಟ್ಯಾಚುನ ಕಿತ್ತೋದಕ್ಕೆ ನಮಗೆ ಆ ಸ್ಟ್ಯಾಚು ಅಲ್ಲಿಗೆ ಕೂರಿಸ್ಲೇಬೇಕು, ನಮಗೆ ಆ ಸ್ಟ್ಯಾಚು ಅಲ್ಲಿಗೆ ಬೇಕೇ ಬೇಕು. ಇಲ್ಲ ಎಲ್ಲ ದಲಿತರನ್ನ ಕೇಳಿ ಆ ಸ್ಟ್ಯಾಚುನ ಕೂರಿಸ್ಬೇಕಾಯ್ತು.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.